ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಹೊಸ ಇನ್ವೆಸ್ಟ್ಮೆಂಟ್ ಥೀಮ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಲಾಸ್ಟ್ ವೀಕ್ ಕೂಡ ಕೆಲವು ಹೊಸ ಸೆಕ್ಟರ್ಸ್ ಅನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಆದ್ರೆ ಅದರಲ್ಲಿ ಯಾವುದೇ ಸ್ಟಾಕ್ಸ್ ಗಳನ್ನ ನಾನು ನಿಮ್ಗೆ ಕವರ್ ಮಾಡಲಿಲ್ಲ. ಆದ್ರೆ ಇವತ್ತು ಕವರ್ ಮಾಡ್ತಿರುವಂತ ಸೆಕ್ಟರ್ನ ಜೊತೆಗೆ ಸ್ಟಾಕ್ ಗಳನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಇಲ್ಲಿ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಒಳ್ಳೆ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ನಿಮ್ಗೆ ಒಳ್ಳೆ ರಿಟರ್ನ್ಸ್ ಸಿಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ, ಶ್ರೀಮಂತರಾಗುವಂತ ಚಾನ್ಸಸ್ ಜಾಸ್ತಿ ಇದೆ. ಸಾಕಷ್ಟು ವಿಚಾರಗಳನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋದ ಲೆಂತ್ ಸ್ವಲ್ಪ ಜಾಸ್ತಿ ಆದ್ರೂ ಆಗ್ಬೋದು. ಪ್ರಯತ್ನ ಮಾಡ್ತೀನಿ ಕಡಿಮೆಯಲ್ಲಿ ಕಂಪ್ಲೀಟ್ ಮಾಡ್ಲಿಕ್ಕೆ. ಬಟ್ ಜಾಸ್ತಿ ಆದ್ರೆ ದಯವಿಟ್ಟು ಪೂರ್ತಿ ನೋಡಿ, ಎಲ್ಲ ವಿಚಾರ ತಿಳ್ಕೊಳ್ಳಿ. ಆಗ ನಿಮ್ಗೆ ಇನ್ಫಾರ್ಮ್ಡ್ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಸೊ ಬನ್ನಿ ನೋಡೋಣ ಆ ಹೊಸ ಇನ್ವೆಸ್ಟ್ಮೆಂಟ್ ಥೀಮ್ ಯಾವುದು, ಯಾವೆಲ್ಲ ಸ್ಟಾಕ್ಗಳಿದಾವೆ, ಯಾಕೆ ಈ ಸೆಕ್ಟರ್ನ ನಾನು ಕವರ್ ಮಾಡ್ತಾ ಇದ್ದೀನಿ, ಅದರ ಹಿನ್ನೆಲೆ ಏನು, ಇದನ್ನ ತಿಳ್ಕೊಳ್ಳೋದು ಇಂಪಾರ್ಟೆಂಟ್. ಸ್ಟಾಕ್ಗಳ ನೇಮ್ ಅನ್ನ ತಿಳ್ಕೊಳ್ಳೋದು ಎರಡು ನಿಮಿಷದ ಕೆಲಸ ಅಥವಾ ಎರಡು ಸೆಕೆಂಡ್ ಕೆಲಸ, ಒಂದ್ ಲಿಸ್ಟ್ ಕೊಟ್ಬಿಟ್ರೆ ಸಾಕು. ಬಟ್ ಇವುಗಳನ್ನ ಕವರ್ ಮಾಡ್ಲಿಕ್ಕೆ, ಇವುಗಳು ಫ್ಯೂಚರ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ಬೋದು ಅನ್ನೋದರ ಹಿಂದಿನ ಲಾಜಿಕ್ ಏನು, ಸೊ ಆ ಲಾಜಿಕ್ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಆ ತರ ಬೇಡ, ನಿಧಾನಕ್ಕೆ ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಇವತ್ತಿನ ಟಾಪಿಕ್ ಹೋಗೋದಕ್ಕೆ ಮುಂಚೆ ಒಂದು ವಿಷಯನ ನಾನು ಕ್ಲಿಯರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಸ್ಟಾಕ್ ಗಳ ನೇಮ್ ಅನ್ನ ಹಾಕ್ಬಿಟ್ಟು ನಾನು ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ, ಬೈ ಮಾಡ್ಲಾ, ಸೆಲ್ ಮಾಡ್ಲಾ, ಹೋಲ್ಡ್ ಮಾಡ್ಲಾ ಅಂತ ಪ್ರಶ್ನೆ ಮಾಡ್ತಾ ಇರ್ತೀರಿ. ಖಂಡಿತ ಅಂತ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋದಿಲ್ಲ. ಯಾಕೆ ಅಂತಂದ್ರೆ ಅದು ಅಗೇನೆಸ್ಟ್ the rules, by ಮಾಡಿ, ಸೆಲ್ ಮಾಡಿ, ಹೋಲ್ಡ್ ಮಾಡಿ ಅಂತ ಹೇಳೋದು. ಹಾಗಾಗಿ ಬೇಕಿದ್ರೆ ಆ ಕಂಪನಿಯ ಬಗ್ಗೆ ಮಾಹಿತಿ ಕೊಡಿ ಅಥವಾ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಅಂದ್ರೆ ಓಕೆ. ಬಟ್ ಬೈ ಮಾಡ್ಲಾ, ಸೆಲ್ ಮಾಡ್ಲಾ, ಹೋಲ್ಡ್ ಮಾಡ್ಲಾ, ಈ ರೀತಿಯ ರೆಕಮೆಂಡೇಶನ್ ಪ್ರಶ್ನೆಗಳನ್ನ ಕೇಳಬೇಡಿ. ಯೂಶುವಲಿ ಅಂತ ಪ್ರಶ್ನೆಗಳಿಗೆ ನಾನು ಉತ್ತರಿಸೋದಿಲ್ಲ. ಯಾಕೆಂತಂದ್ರೆ ಅಕಾರ್ಡಿಂಗ್ ಟು ರೂಲ್ಸ್ ನಾನು ಉತ್ತರ ಕೊಡೋದು ತಪ್ಪಾಗುತ್ತೆ. ಸೊ ಬನ್ನಿ ಮುಂದುವರಿಯೋಣ. ಗೆಳೆಯರೆ, ನಾನು ಇನ್ವೆಸ್ಟ್ಮೆಂಟ್ ಥೀಮ್ ಅಂತ ಹೇಳಿದೆ. ಆ ಇನ್ವೆಸ್ಟ್ಮೆಂಟ್ ಥೀಮ್ ಏನು ಅಂತಂದ್ರೆ stock market. ಏನಪ್ಪಾ ಇದು, ನಾವು stock market ಅಲ್ಲಿ ಇನ್ವೆಸ್ಟ್ ಮಾಡ್ತಿದೀವಿ, ಇವರು stock market investment theme ಅಂತಾರೆ ಅಂತ ಆಶ್ಚರ್ಯ ಆಗ್ತಿರ್ಬೋದು. ಅಂದ್ರೆ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತಹ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನೀಸ್. ಈಗ ನಿಮ್ಗೆ ಸ್ವಲ್ಪ ಕ್ಲಾರಿಟಿ ಸಿಕ್ತು ಅಂದ್ಕೊಳ್ತೀನಿ. ಹೌದು, stock market ರಿಲೇಟೆಡ್ ಯಾವೆಲ್ಲ ಸ್ಟಾಕ್ಗಳಿದಾವೆ, ಕ್ಯಾಪಿಟಲ್ ಮಾರ್ಕೆಟ್ಗೆ ರಿಲೇಟೆಡ್ ಆಗಿರುವಂತವು, ಈ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ನಾನು ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ ನಮ್ಮ ದೇಶದಲ್ಲಿ ಇನ್ವೆಸ್ಟ್ಮೆಂಟ್ ಅವಿನ್ಯೂ ಎಷ್ಟರ ಮಟ್ಟಿಗೆ ಬೆಳೀತಾ ಇದೆ ಅಂತ. ಅದಕ್ಕಾಗಿ ನಾವು ಕೆಲವೊಂದು ಡೇಟಾ ಪಾಯಿಂಟ್ಸ್ ಗಳನ್ನ ನೋಡೋದಾದ್ರೆ ನೀವು ಇಲ್ಲಿ ನೋಡ್ಬೋದು, ಟ್ವೆಂಟಿ ಟ್ವೆಂಟಿಯಲ್ಲಿ below two crores demat accounts ಇದ್ದಂತವು ಈಗ ಹದಿನಾರು ಕೋಟಿಯನ್ನ ಕ್ರಾಸ್ ಮಾಡಿದೆ. ಜೊತೆಗೆ ಆನ್ ಅನ್ ಅವರೇಜ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂವತ್ನಾಲ್ಕು ಲಕ್ಷ ಅಕೌಂಟ್ಸ್ ಪ್ರತಿ ತಿಂಗಳು ಆಡ್ ಆಗ್ತಾ ಇದೆ ಅವರೇಜ್ ಆಗಿ. ಸೊ ಲಾಸ್ಟ್ ಮಂತ್ ಅಂತೂ ಅಂದ್ರೆ ಜೂನ್ ಅಲ್ಲಿ, ಜುಲೈಯಲ್ಲಿ ಇನ್ನೂ ಡೇಟಾ ಬಂದಿಲ್ಲ, ಜೂನ್ ಅಲ್ಲಿ ನಲವತ್ತೆರಡು ಲಕ್ಷ ಅಕೌಂಟ್ ಓಪನ್ ಆಗಿದಾವೆ. ಸೊ ಎರಡು ಕೋಟಿಯಿಂದ just time span of four years ಅಲ್ಲಿ ಹದಿನಾರು ಕೋಟಿ ತಲುಪಿದೆ ಡಿಮ್ಯಾಟ್ ಅಕೌಂಟ್ಗಳ ಸಂಖ್ಯೆ. ಖಂಡಿತ ಇದರಲ್ಲಿ ಹಲವು ಮಲ್ಟಿಪಲ್ ಅಕೌಂಟ್ಸ್ ಇರ್ಬೋದು ಅಥವಾ ಇನ್ಆಕ್ಟಿವ್ ಅಕೌಂಟ್ ಇರ್ಬೋದು. ಆದ್ರೆ ಹತ್ತು ಕೋಟಿ ಅಕೌಂಟ್ ಆದ್ರೂ ಆಕ್ಟಿವ್ ಇರ್ತಾವ, ಬೇಡ ಅದ್ರಲ್ಲಿ ಅರ್ಧ ಸಿಕ್ಸ್ಟೀನ್ ಅಲ್ಲಿ ಅರ್ಧ ಏಟ್ ಕ್ರೋರ್ಸ್ ಆದ್ರೂ ಆಕ್ಟಿವ್ ಇರ್ತಾವ. ನಾವು ಸುಮ್ಮನೆ ಬ್ಲೈಂಡ್ ಲೆಕ್ಕಾಚಾರ ಮಾಡಿದ್ರು ಕೂಡ. ಅಂದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡುವವರ ಸಂಖ್ಯೆ ಜಾಸ್ತಿ ಆಗ್ತಿದೆ ಇತ್ತೀಚಿನ ದಿನಗಳಲ್ಲಿ. ಇದು ಈ ಸೆಕ್ಟರ್ ಅಲ್ಲಿ ದೊಡ್ಡ ಮಟ್ಟದ ಬೆಳವಣಿಗೆಗೆ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ. ಇದು ಡೈರೆಕ್ಟ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವವರ ಸಂಖ್ಯೆ ಆಯ್ತು. ನೆಕ್ಸ್ಟ್ ಇನ್ನ ಈಕ್ವಿಟಿ ಮ್ಯೂಚುವಲ್ ಫಂಡ್ ಗಳಿಗೆ ಸಂಬಂಧಪಟ್ಟಂತೆ ಬಂದ್ರೆ ಇಲ್ಲೂ ಕೂಡ ಭರ್ಜರಿ ಇನ್ಫ್ಲೋ ಬರ್ತಾ ಇದೆ. ನಿನ್ನೆ ತಾನೇ ಅಸೋಸಿಯೇಷನ್ ಆಫ್ ಮ್ಯೂಚುವಲ್ ಫಂಡ್ಸ್ ನ ಡೇಟಾ ರಿಲೀಸ್ ಆಗಿದೆ. ನೀವು ಇಲ್ಲಿ ನೋಡಬಹುದು, mutual fund S I P inflow surge ten percent to surpass rupees twenty three thousand crore for the first time. Monthly inflow ಇಪ್ಪತ್ತ್ ಮೂರು ಸಾವಿರ ಕೋಟಿಯನ್ನ ಕ್ರಾಸ್ ಮಾಡಿದೆ ಜುಲೈ ತಿಂಗಳಲ್ಲಿ. ನಾವು ಆಂಫಿ ಅಫಿಷಿಯಲ್ ವೆಬ್ಸೈಟ್ಗೆ ಬಂದ್ರೆ ಮಾಹಿತಿ ನೋಡೋಕೆ ನೀವು ಇಲ್ಲಿ ನೋಡಬಹುದು, ಏಪ್ರಿಲ್ ಅಲ್ಲಿ ಇಪ್ಪತ್ತು ಸಾವಿರದ ಮುನ್ನೂರ ಎಪ್ಪತ್ತೊಂದು, ಮೇನಲ್ಲಿ ಇಪ್ಪತ್ತು ಸಾವಿರದ ಒಂಬೈನೂರ ನಾಲ್ಕು, ಜೂನಲ್ಲಿ ಇಪ್ಪತ್ತೊಂದು ಸಾವಿರದ ಇನ್ನೂರ ಅರವತ್ತೆರಡು, ಈಗ ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತೆರಡು. ಜೊತೆಗೆ ನೀವಿಲ್ಲಿ ನೋಡ್ಬೋದು ಯಾವ ರೀತಿ ಬೆಳೀತಾ ಇದೆ ಅಂತ. ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ನಲವತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಕೋಟಿ ಇತ್ತು ಪೂರ್ತಿ ಇಯರ್ ಮ್ಯೂಚುವಲ್ ಫಂಡ್ ಇನ್ಫ್ಲೋ. ನಂತರ ಹದಿನೇಳರಲ್ಲಿ ಅರವತ್ತೇಳು ಸಾವಿರ ಕೋಟಿಗಳು ಇದೆಲ್ಲಾನು. ನಂತರ ಹದಿನೆಂಟು ಹತ್ತೊಂಬತ್ತರಲ್ಲಿ ತೊಂಬತ್ತೆರಡು ಸಾವಿರದ ಆರುನೂರ ತೊಂಬತ್ಮೂರು ಕೋಟಿ, ನಂತರ ಒಂದು ಲಕ್ಷ ಕೋಟಿ. ಟ್ವೆಂಟಿ ಟ್ವೆಂಟಿ ಮತ್ತೆ ಟ್ವೆಂಟಿ ಒನ್ ಸ್ವಲ್ಪ ಡೌನ್ ಆಯಿತು ಪರ್ಫಾರ್ಮೆನ್ಸ್ because of Covid, ತೊಂಬತ್ತಾರು ಸಾವಿರ ಕೋಟಿ. ನಂತರ ನೋಡ್ಬೋದು ಟ್ವೆಂಟಿ ಒನ್ ಟ್ವೆಂಟಿ ಟೂ ಒಂದ್ ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಕೋಟಿ, ಒಂದ್ ಲಕ್ಷದ ಐವತ್ತೈದು ಸಾವಿರ ಕೋಟಿ, ಒಂದ್ ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಕೋಟಿ. ಈಗ ಈಗಾಗಲೇ ಜಸ್ಟ್ ಫೋರ್ ಮಂತ್ಸ್ಗೆ ಎಂಬತ್ತೈದು ಸಾವಿರ ಕೋಟಿ ಆಗಿದೆ. ಎಂಬತ್ತೈದು ಸಾವಿರ ಕೋಟಿಯನ್ನ ಜನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಜಸ್ಟ್ ಫೋರ್ ಮಂತ್ಸ್ ಅಲ್ಲಿ ಈ ಫೈನಾನ್ಷಿಯಲ್ ಇಯರ್ ಅಲ್ಲಿ. ಜೊತೆಗೆ ನೀವು ಇಲ್ಲಿ ಅಕೌಂಟ್ಸ್ ನೋಡಬಹುದು, mutual fund accounts nine point three crore cross ಮಾಡಿದೆ S I P accounts. So big contribution publics ಇಂದ ಬರ್ತಾ ಇದೆ capital market ಕಡೆ. ಹಾಗಾಗಿನೇ ನಮ್ಮ ಮಾರ್ಕೆಟ್ ರೆಸಿಲಿಯಂಟ್ ಆಗಿರೋದು ಗ್ಲೋಬಲ್ ಮಾರ್ಕೆಟ್ ಗಳಿಗೆ ಹೋಲಿಸಿದಾಗ. F I S continuous sell ಮಾಡಿದ್ರು ಕೂಡ ನಮ್ಮ ಮಾರ್ಕೆಟ್ ನ ಕೆಳಗಡೆ ತಗೊಂಡೋಗಕ್ ಆಗ್ತಿಲ್ಲ ಜಾಸ್ತಿ. ಇನ್ ಕೇಸ್ ಪಬ್ಲಿಕ್ ಪಾನಿಕ್ ಆಗಿ ಸೆಲ್ ಮಾಡಿದ್ರೆ ಕೆಳಗಡೆ ಹೋಗ್ತಾ ಇದೆ, ಅವ್ರು ಸೆಲ್ ಮಾಡಿಲ್ಲ ಅಂತಂದ್ರೆ ಕೆಳಗಡೆ ಹೋಗ್ತಾನೆ ಇಲ್ಲ ಮಾರ್ಕೆಟ್. ಮೊನ್ನೆ ಕ್ರಿಸ್ ವುಡ್ ಅವರು ತಮ್ಮ ಇಂಟರ್ವ್ಯೂ ನಲ್ಲೂ ಕೂಡ ಈ ಮಾತನ್ನ ರಿಪೀಟ್ ಮಾಡಿದ್ರು. ನಾನು ಟ್ವಿಟರ್ ಅಲ್ಲಿ ಅವರ ಇಂಟರ್ವ್ಯೂನ ಶೇರ್ ಮಾಡಿದ್ದೆ, ಕೆಲವರು ನೋಡಿರ್ಬೋದು. ಸೊ ಅದಕ್ಕೆ ಕೂಡ ಕಾರಣ ಮ್ಯೂಚುವಲ್ ಫಂಡ್ ಇನ್ಫ್ಲೋ ಹಾಗೆ ಪಬ್ಲಿಕ್ ಪಾರ್ಟಿಸಿಪೇಷನ್ ಅಂತಾನೆ ಹೇಳ್ಬೋದು. ಹಾಗೆ ಇದಷ್ಟೇ ಅಲ್ಲ, ಈ ಥೀಮ್ಗೆ ಸಪೋರ್ಟ್ ಮಾಡ್ತಾ ಇರುವಂತದ್ದು ಟೋಟಲ್ ಎ ಯು ಎಂ ಅರವತ್ತು ಲಕ್ಷ ಕೋಟಿಯನ್ನ ಕ್ರಾಸ್ ಮಾಡಿದೆ. ನೆಕ್ಸ್ಟ್ ಟೂ ತ್ರೀ ಇಯರ್ಸ್ ಅಲ್ಲಿ ನೂರು ಲಕ್ಷ ಕೋಟಿಯನ್ನ ಕ್ರಾಸ್ ಮಾಡ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ, ಎಸ್ಟಿಮೇಷನ್ಸ್ ಇದೆ. Total A M mutual fund ಮೂಲಕ ಇನ್ವೆಸ್ಟ್ಮೆಂಟ್ ಏನಿದೆ ಅದರ ಸೈಜ್ ಬಂದು ಅರವತ್ತೊಂದು ಲಕ್ಷ ಕೋಟಿಯನ್ನ ಕ್ರಾಸ್ ಮಾಡಿದೆ. ಅದು ಇದು ಜೂನ್ ಡೇಟಾ, ಜುಲೈ ಡೇಟಾ ಬಂದ್ರೆ ಇನ್ನು ಇಂಪ್ರೂವ್ ಆಗಿರುತ್ತೆ ಅದು. ಸೊ ಇದೆಲ್ಲಾನು ನಮ್ಗೆ ಏನ್ ಹೇಳ್ತಾ ಇದೆ ಅಂತಂದ್ರೆ, ನೀವು capital market theme ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಫ್ಯೂಚರ್ ಅಲ್ಲಿ ನಿಮ್ಗೆ ಒಳ್ಳೆ ಲಾಭ ಗಳಿಸುವಂತ ಅವಕಾಶ ತೆರೆದಿದೆ ಅಂತ ಹೇಳ್ತಿದೆ. ಸೊ ಆ ಕಾರಣದಿಂದ ನಾನಿವತ್ತು ಕ್ಯಾಪಿಟಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಸ್ಟಾಕ್ಗಳನ್ನ ಈ ಎ ಎಂ ಸಿಸ್ ಸ್ಟಾಕ್ಗಳನ್ನ, ಬ್ರೋಕರೇಜ್ ಸ್ಟಾಕ್ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಳಿ. ಹಾಗೆ ಸುಮಾರು ಸ್ಟಾಕ್ಗಳಲ್ಲಿ ಈಗಾಗಲೇ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರೋರಿದ್ದೀರಿ ಅಂತವ್ರು ನನ್ನ ಪ್ರಕಾರ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಹೋಲ್ಡ್ ಮಾಡ್ಬೋದು. ಬಟ್ ಫೈನಲ್ ಡಿಸಿಷನ್ ನೀವೇ ಮಾಡಿ. ನಾನು ನನ್ನ ಒಪಿನಿಯನ್ ಶೇರ್ ಮಾಡ್ತಿದ್ದೀನಿ ಅಷ್ಟೇ, ಫೈನಲ್ ಡಿಸಿಷನ್ ನೀವೇ ಮಾಡಬೇಕು. ಹಾಗಾದ್ರೆ ಯಾವೆಲ್ಲ ಸ್ಟಾಕ್ಗಳನ್ನ ನಾವು ಕಾನ್ಸಂಟ್ರೇಟ್ ಮಾಡ್ಬೋದು ಅಂತ ನೋಡೋದಾದ್ರೆ ಮೊದಲಿಗೆ B S E. So B S E ಅಂತೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇತ್ತು, ಇತ್ತೀಚೆಗೆ ಸ್ವಲ್ಪ ಕರೆಕ್ಷನ್ ಕೂಡ ಬಂದಿದೆ. ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಐಯಿಂದ around seventeen eighteen percent down ಇದೆ ಸ್ಟಾಕ್. ಖಂಡಿತ ಇವೆಲ್ಲನೂ ಕೂಡ ಅಪಾರ್ಚುನಿಟಿನೇ. ಮೊನ್ನೆ ರಿಸಲ್ಟ್ ಅನ್ನು ಕೂಡ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು ರಿಸಲ್ಟ್, ಹಾಗಾಗಿ ತುಂಬಾ ಒಳ್ಳೆ ರಿಯಾಕ್ಷನ್ ಕೂಡ ಬಂತು ಮೊನ್ನೆ. ಹಾಗೆ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒನ್ ನೈಂಟಿ ಸಿಕ್ಸ್ ಪರ್ಸೆಂಟ್ ನೋಡ್ಬೋದು. ಸೊ ಖಂಡಿತ ಕನ್ಸಾಲಿಡೇಟ್ ಆಗಿದೆ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. Five years performance thousand six hundred percent. ಹಾಗೆ ಹಿಂದಿನ ಕರೆಕ್ಷನ್ ನೋಡ್ಬೋದು, ಐವತ್ಮೂರು ಪರ್ಸೆಂಟ್ ಕರೆಕ್ಷನ್ ಆಗಿತ್ತು. ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಕಂಡು ಬಂತು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡ್ಬೋದು, ಆರುನೂರ ನಲವತ್ತೊಂದು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ ಎರಡ್ ಸಾವಿರದ ಹದಿನೇಳರ ಫೆಬ್ರವರಿಯಿಂದ ಇರುವಂತಹ ಕಂಪನಿ. ಮಾರ್ಕೆಟ್ ಕ್ಯಾಪ್ ನೋಡ್ಬೋದು, ಮೂವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಸೊ ಸ್ಟಡಿ ಮಾಡ್ಬೋದು. ಮೊದಲನೇ stock B S C. So ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಸಿ ಡಿ ಎಸ್ ಎಲ್. ನಿನ್ನೆ ಅಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಸಿ ಡಿ ಎಸ್ ಎಲ್ ಅಲ್ಲಿ ಕಂಡು ಬಂದಿದೆ. ಕಂಪನಿ ಬೋನಸ್ ಅನ್ನ ಅನೌನ್ಸ್ ಮಾಡಿದೆ, ಬಟ್ ಅದಕ್ಕಿನ್ನೂ ಡೇಟ್ ಅನೌನ್ಸ್ ಮಾಡಿಲ್ಲ. ಫ್ಯೂಚರ್ ಅಲ್ಲಿ ಅನೌನ್ಸ್ ಮಾಡುತ್ತೆ sooner or later. So just wait ಮಾಡಿ ಅಷ್ಟೇ. ಇಪ್ಪತ್ತಾರು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತರ್ಟಿ ಏಟ್ ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ hundred and thirteen percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಸಾವಿರದ ಇನ್ನೂರ ನಲವತ್ತೊಂಬತ್ತು. ಹಾಗೆ ಇಲ್ಲೂ ಕೂಡ ಕರೆಕ್ಷನ್ ನೋಡಬಹುದು. ಈ ಕರೆಕ್ಷನ್ ಆದಂತಹ ಸಮಯದಲ್ಲೂ ಕೂಡ ನಾನು ಈ ಎರಡೂ ಷೇರುಗಳನ್ನ ಕವರ್ ಮಾಡಿದ್ದೆ. ಕಾನ್ಸಂಟ್ರೇಟ್ ಮಾಡಿ, ಒಳ್ಳೆ ಸ್ಟಾಕ್ಗಳು, ಮಾರ್ಕೆಟ್ ಒಳ್ಳೆ ಪರ್ಫಾರ್ಮ್ ಮಾಡಿದಷ್ಟು, ಜಾಸ್ತಿ ಜನ ಬಂದಷ್ಟು ಈ ಕಂಪನಿಗಳಿಗೆ ಲಾಭ ಆಗುತ್ತೆ ಅಂತ. ಸೊ ಜಾಸ್ತಿ ಜನ ಪಾರ್ಟಿಸಿಪೇಟ್ ಮಾಡಿದ್ರೆ ಜಾಸ್ತಿ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಆಗ್ತಾ ಇರುತ್ತೆ. ಆಬ್ವಿಯಸ್ಲಿ ಈ ಕಂಪನಿಗಳಿಗೂ ಕೂಡ ರೆವಿನ್ಯೂ ಬಿಗ್ ಪ್ರಮಾಣದಲ್ಲಿ ಜನರೇಟ್ ಆಗ್ತಾ ಇರುತ್ತೆ. ಹಾಗಾಗಿ ಲಾಭ ಇದ್ದೇ ಇರುತ್ತೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಲಾಂಗ್ ಟರ್ಮ್ ಅಲ್ಲಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ಸ್ಟಡಿ ಮಾಡ್ಬೋದು ಸಿ ಡಿ ಎಸ್ ಎಲ್ ಅನ್ನ. ನಂತರ ಕ್ಯಾಮ್ಸ್, ಇದು ಮ್ಯೂಚುವಲ್ ಫಂಡ್ಗಳಿಗೆ ಸಂಬಂಧಪಟ್ಟಂತೆ ಕೆಲವು ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡುತ್ತೆ. ಎನ್ ಎ ವಿಸ್ ಅಲಾಟ್ಮೆಂಟ್ ಆಗಿರೋದು ಇರುತ್ತೆ, ಕೆಲವೊಂದು ಸರ್ವಿಸಸ್ ಪ್ರೊವೈಡ್ ಮಾಡುತ್ತೆ ಮ್ಯೂಚುವಲ್ ಫಂಡ್ಗಳಿಗೆ. ಆ ಕಾರಣದಿಂದ ಇಲ್ಲೂ ಕೂಡ ಗ್ರೋತ್ ಆಪರ್ಚುನಿಟಿ ಖಂಡಿತ ಇದೆ. ಮ್ಯೂಚುವಲ್ ಫಂಡ್ಗೆ ಜಾಸ್ತಿ ಇನ್ಫ್ಲೋ ಬಂದಷ್ಟು ಈ ಕಂಪನಿಯ ಬಿಸ್ನೆಸ್ ಕೂಡ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡ್ಬೋದು. ಇಪ್ಪತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಅಲ್ಲಿ ಎಂಬತ್ತೊಂದು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು two twenty six. Five years ಇನ್ನು ಕಂಪ್ಲೀಟ್ ಆಗಿಲ್ಲ, ಟ್ವೆಂಟಿ ಟ್ವೆಂಟಿಯಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ two twenty six percent returns ಕೊಟ್ಟಿದೆ. ಜೊತೆಗೆ ಕರೆಕ್ಷನ್ ನೋಡಬಹುದು ಇಲ್ಲೂ ಕೂಡ ನಲವತ್ನಾಲ್ಕು ನಲವತ್ತೈದು ಪರ್ಸೆಂಟ್. ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ಸೊ ನಂತರ N S D L and N S C ಈ ಎರಡು ಕಂಪನಿಗಳು ಕೂಡ ಬಹುಶಃ ಫ್ಯೂಚರ್ ಅಲ್ಲಿ I P O ಮೂಲಕ ಮಾರ್ಕೆಟ್ಗೆ ಬರುವಂತ ಎಲ್ಲ ಸಾಧ್ಯತೆ ಇದೆ. ತುಂಬಾ ದಿನದಿಂದ ಈ ಸುದ್ದಿಗಳು ಇದ್ದೇ ಇದೆ, N S C I P O ಬರ್ಬೋದು, N S D L I P O ಬರ್ಬೋದು ಅಂತ. ಬಟ್ ಇವತ್ತೆಲ್ಲ ನಾಳೆ ಬರ್ತವೆ, ಬಟ್ ಯಾವಾಗ ಅಂತ ಗೊತ್ತಿಲ್ಲ. ಬಂದಂತ ಸಮಯದಲ್ಲಿ ಆ ಸ್ಟಾಕ್ಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಸದ್ಯದ ಮಟ್ಟಿಗೆ N S D L list ಆಗಿಲ್ಲ, ಸಿ ಡಿ ಎಸ್ ಎಲ್ ಒಂದೇ ಲಿಸ್ಟ್ ಆಗಿರೋದು. ಹಾಗೆ ಎನ್ ಎಸ್ ಸಿ ಕೂಡ ಲಿಸ್ಟ್ ಆಗಿಲ್ಲ, ಬಿ ಎಸ್ ಸಿ ಒಂದೇ ಲಿಸ್ಟ್ ಆಗಿರೋದು.
ಬಹುಶಃ ಸೂನರ್ ಆರ್ ಲೇಟರ್ ಬರ್ತವೆ ಇವು ಕೂಡ. ಬಂದಾಗ ಅವುಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಸೊ ನೆಕ್ಸ್ಟ್ ಬರೋದಾದ್ರೆ mutual fund companies. So mutual funds provide ಮಾಡುವಂತಹ ಕಂಪನೀಸ್ ಹಲವು ಕಂಪನಿಗಳಿದಾವೆ, ನಿಮಗೆ ಗೊತ್ತಿದೆ. ಅದರಲ್ಲಿ ನಾನು ಕೆಲವು ಕಂಪನಿಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನೋಡೋದಾದ್ರೆ H D F C A M C ನಾಲ್ಕು ಸಾವಿರದ ನೂರ ಮೂವತ್ತೆಂಟು ರೂಪಾಯಿ ಟ್ರೇಡ್ ಆಗ್ತಿರುವಂತದ್ದು, ಎಂಬತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನ ನೋಡಿದ್ರೆ ಒನ್ ಇಯರ್ ಅಲ್ಲಿ ನೋಡಬಹುದು ಅರವತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಏಯ್ಟಿ ಫೈವ್ ಪರ್ಸೆಂಟ್ ಇದೆ. Five years August two thousand nineteen ಇಂದ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು ನೂರ ಮೂವತ್ತಾರು ಪರ್ಸೆಂಟ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿ ಇಲ್ಲಿವರೆಗೂ ಕೊಟ್ಟಿಲ್ಲ. ಬಟ್ ಇತ್ತೀಚೆಗೆ ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಈ ಕಂಪನಿಗಳಲ್ಲಿ ಬಿಸ್ನೆಸ್ ಗ್ರೋತ್ ತುಂಬಾ ಚೆನ್ನಾಗಿ ಇದೆ, ಬಟ್ ಸ್ಟಾಕ್ಗಳಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲಿವರೆಗೂ ಬಂದಿರಲಿಲ್ಲ. ಬಟ್ ಈ ವರ್ಷ ಸ್ವಲ್ಪ ಕಮ್ ಬ್ಯಾಕ್ ಈ ಸ್ಟಾಕ್ಗಳು ಮಾಡಿದ್ದಾವೆ ಅಂತಾನೆ ಹೇಳ್ಬೋದು. ಎರಡ್ ಸಾವಿರದ ಹದಿನೆಂಟರಲ್ಲಿ ಲಿಸ್ಟ್ ಆಗಿರುವಂತಹ company H D F C group ನ ಕಂಪನಿ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಸಹ. ಇತ್ತೀಚೆಗೆ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಕೂಡ ಈ ಕಂಪನಿ ಮಾಡಿದೆ. ಅನಂತರ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ Nippon Life India Asset Management Company. ಇದರ ಮಾರ್ಕೆಟ್ ಕ್ಯಾಪ್ ಅನ್ನ ನೋಡಬಹುದು, ನಲವತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಚೆನ್ನಾಗಿದೆ, ಹಂಡ್ರೆಡ್ ಅಂಡ್ ಫೋರ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೂರ ಎಂಬತ್ಮೂರು ಪರ್ಸೆಂಟ್ ಇದೆ. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಅಂತ ರಿಟರ್ನ್ಸ್ ಇರಲೇ ಇಲ್ಲ, ಫ್ಲಾಟ್ ಇತ್ತು. ಹದಿನಾರು ಹದಿನೇಳು ಪರ್ಸೆಂಟ್ ಅಥವಾ ಅದರಲ್ಲೂ ಡೌನ್ ಪರ್ಫಾರ್ಮೆನ್ಸ್ ಮತ್ತೆ ಬೌನ್ಸ್ ಬ್ಯಾಕ್ ಈ ರೀತಿ ಪರ್ಫಾರ್ಮೆನ್ಸ್ ಇತ್ತು. But twenty twenty three strong come back ಕಾರಣ ಆಗಿದೆ ಈ ಕಂಪನಿಯಲ್ಲೂ ಕೂಡ. ಆಲ್ಮೋಸ್ಟ್ ಎಲ್ಲ ಅಸೆಟ್ ಮ್ಯಾನೇಜ್ಮೆಂಟ್ಗಳ ಕತೆ ಕೂಡ ಇದೇ ಆಗಿದೆ, ಇದೊಂದೇ ಅಂತ ಅಲ್ಲ, ಎಲ್ಲ ಕಂಪನೀಸ್ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾವೆ. ನಂತರ ನಾವು ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್, ಇದೇನು ಮ್ಯೂಚುವಲ್ ಫಂಡ್ಸ್ ಅನ್ನ ಲಾಂಚ್ ಮಾಡಿಲ್ಲ. ಈಗಾಗಲೇ ಮ್ಯೂಚುವಲ್ ಫಂಡ್ ಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಒಪ್ಪಂದಗಳನ್ನ ಮಾಡ್ಕೊಂಡಿದೆ, ಹಾಗೆ ಅದಕ್ಕೆ ಬೇಕಾದಂತಹ ಲೈಸೆನ್ಸ್ ಗಳಿಗೆ ಅಪ್ಲೈ ಮಾಡಿ ಕೂತಿದೆ. ಹಾಗಾಗಿ ಇವತ್ತಲ್ಲ ನಾಳೆ ಈ ಕಂಪನಿ ಕೂಡ ಮ್ಯೂಚುವಲ್ ಫಂಡ್ಸ್ ಅನೌನ್ಸ್ ಮಾಡುತ್ತೆ. ಆಗ ಈ ಕಂಪನಿಯ ಈ ಬಿಸ್ನೆಸ್ಗೆ ಇಳಿಯುತ್ತೆ. ಸೊ ಆ ನಿಟ್ಟಿನಲ್ಲಿ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇದಂತೂ ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ, ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಜೊತೆಗೆ Reliance group company maximum performance ಅನ್ನು ನೋಡಿದ್ರೆ ಐವತ್ತೊಂದು ಪರ್ಸೆಂಟ್ ರಿಟರ್ನ್ಸ್ ಇದೆ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲಿಸ್ಟ್ ಆಗಿರುವಂತದ್ದು. ಇಪ್ಪತ್ತೈದನೇ ತಾರೀಕು ಬಂದ್ರೆ ಒಂದು ವರ್ಷ ಆಗುತ್ತೆ. ಒಳ್ಳೆ ರಿಟರ್ನ್ಸ್ ಅನ್ನೇ ಕೊಟ್ಟಿದೆ ಒನ್ ಇಯರ್ ಅಲ್ಲಿ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ U T I Asset Management Company, ಈ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಹನ್ನೆರಡು ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಇಪ್ಪತ್ತೊಂಬತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೈಂಟಿ ಏಟ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಅಕ್ಟೋಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಲಿಸ್ಟ್ ಆದ್ಮೇಲೆ ಸ್ಟ್ರಾಂಗ್ ರ್ಯಾಲಿ ಸ್ಟಾಕ್ ಅಲ್ಲಿ ಬಂದಿತ್ತು. ನಂತರ ಅಷ್ಟೇ ಒಳ್ಳೆ ಕರೆಕ್ಷನ್ ಕೂಡ ಬಂತು ನೋಡಬಹುದು, ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್. ನಂತರ ಕಮ್ ಬ್ಯಾಕ್ ಸ್ವಲ್ಪ ಮಟ್ಟಿಗೆ ಬಂದಿದೆ. ಇನ್ನು ಪೂರ್ತಿ ರಿಕವರ್ ಆಗಬೇಕಾಗಿದೆ ತನ್ನ ಆಲ್ ಟೈಮ್ ಹೈ ಅನ್ನು ಕ್ರಾಸ್ ಮಾಡಬೇಕು ಅಂದ್ರೆ. ಬಟ್ ಇಲ್ಲೂ ಕೂಡ ಪೊಟೆನ್ಷಿಯಲ್ ಇದ್ದೇ ಇರುತ್ತೆ, because ಇದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಅಂದ್ರೆ mutual fund segment. Next Motilal Oswal Financial Services. ಇವರು ಬ್ರೋಕರೇಜ್ ಫರ್ಮ್ ಕೂಡ ಹೌದು, ಮ್ಯೂಚುವಲ್ ಫಂಡ್ ಪ್ರೊವೈಡರ್ಸ್ ಕೂಡ ಹೌದು. ಸೊ ಎರಡು ಬಿಸ್ನೆಸ್ ಈ ಕಂಪನಿಯಲ್ಲಿದೆ. ಸ್ಟಡಿ ಮಾಡಬಹುದು. ಮೂವತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one seventy five percent rally ಇದೆ. ಜೊತೆಗೆ ಅದರ ಮಧ್ಯೆ ನೋಡಬಹುದು ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ ಅಂತ.
ಇಪ್ಪತ್ತಾರು ಪರ್ಸೆಂಟ್ ಡೌನ್, ನಂತರ ಒಂದು ಸ್ಟ್ರಾಂಗ್ ಪುಲ್ ಬ್ಯಾಕ್, ನಂತರ ಮತ್ತೆ ಇಪ್ಪತ್ತು ಪರ್ಸೆಂಟ್ ಡೌನ್, ಮತ್ತೆ ಪುಲ್ ಬ್ಯಾಕ್, ಮತ್ತೆ ಇಪ್ಪತ್ತು ಪರ್ಸೆಂಟ್ ಡೌನ್. ಸೊ ಈ ರೀತಿ ಮೂವ್ ಆಗಿದೆ ಸ್ಟಾಕ್. ಈಗ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತ್ರೀ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಇದೆ. ಇದು ಕೂಡ ಸೇಮ್ ಪರ್ಫಾರ್ಮೆನ್ಸ್, ಅಂದ್ರೆ ಬೇರೆಲ್ಲ ಮ್ಯೂಚುವಲ್ ಫಂಡ್ ಕಂಪನಿಗಳ ತರನೇ ಫ್ಲಾಟ್ ಪರ್ಫಾರ್ಮೆನ್ಸ್. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜಂಪ್ ಕಂಡು ಬಂದಿದೆ. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಆದಿತ್ಯ ಬಿರ್ಲಾ ಸನ್ ಲೈಫ್ ಎ ಎಂ ಸಿ, ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆಗಿರುವಂತದ್ದು, ತುಂಬಾ ದಿನದ ಹಿಸ್ಟ್ರಿ ಇಲ್ಲ. ಇಪ್ಪತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಎಪ್ಪತ್ನಾಲ್ಕು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಿಸ್ಟ್ ಆಗಿರುವಂತದ್ದು. ಲಿಸ್ಟ್ ಆದ ನಂತರ ತುಂಬಾ ಚೆನ್ನಾಗಿ ಡೌನ್ ಆಗಿತ್ತು, ಐವತ್ತೈದು ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ. ನಂತರ ಸ್ಟ್ರಾಂಗ್ ಪುಲ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಸೊ ನೆಕ್ಸ್ಟ್ ಥೀಮ್ಗೆ ಬರೋದಾದ್ರೆ ಬ್ರೋಕರೇಜ್ ಫರ್ಮ್ಸ್. ನಿಮ್ಗೆ ಈಗಾಗಲೇ ಗೊತ್ತಿದೆ, ಹಲವು ಕಂಪನಿಗಳಿದ್ದಾವೆ. ಅದರಲ್ಲೂ ತುಂಬಾ ಜನ ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತಹ ಕಂಪನೀಸ್, ಮೂವತ್ ನಲ್ವತ್ತು ಪರ್ಸೆಂಟ್ ಡೌನ್ ಆಗಿರುವಂತಹ ಕಂಪನೀಸ್ ಕೂಡ ಇದಾವೆ. ಅದರಲ್ಲಿ ಎಸ್ಪೆಷಲಿ ಏಂಜಲ್ ಒನ್ ತುಂಬಾ ಚೆನ್ನಾಗಿ ಡೌನ್ ಕೂಡ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಹತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಪ್ಪತ್ನಾಲ್ಕು ಪರ್ಸೆಂಟ್ ಪಾಸಿಟಿವ್ ಇದೆ. ಬಟ್ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ನಲವತ್ನಾಲ್ಕು ಪರ್ಸೆಂಟ್ ಡೌನ್ ಇದೆ. ಸ್ವಲ್ಪ ಕನ್ಸಾಲಿಡೇಟ್ ಆಗಕ್ಕೆ ಬಿಡಿ, ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗುವ ಹಾಗೆ ಎರಡ್ ಸಾವಿರದ ನೂರು ಇನ್ನೂರು, ಎರಡ್ ಸಾವಿರದ ನೂರು ಇನ್ನೂರು ಈ ರೀತಿ ಟ್ರೇಡ್ ಆಗ್ತಾ ಇರುತ್ತೆ. ಸೊ ಅಂತಹ ಸಮಯ ರೈಟ್ ಟೈಮ್ ಅಂತಾನೆ ಹೇಳ್ಬೋದು. Wait and watch policy better. ಯಾಕೆ ಅಂತ ಈ ಎರಡು ಮೂರು ಸ್ಟಾಕ್ ಆದ್ಮೇಲೆ ನಾನು ಹೇಳ್ತೀನಿ, ಯಾಕೆ ಸ್ಟಾಕ್ಗಳು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದಾವೆ ಅಥವಾ ಪ್ರೆಷರ್ ಅಲ್ಲಿ ಇದ್ದಾವೆ ಅಂತ ಆಗ ನಿಮಗೆ ಗೊತ್ತಾಗುತ್ತೆ. ಇನ್ ಕೇಸ್ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಫೈವ್ ಇಯರ್ಸ್ ಇಲ್ಲೂ ಕೂಡ ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಒನ್ ನವೆಂಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಸ್ಟ್ರಾಂಗ್ ರ್ಯಾಲಿ ಬಂತು ಟ್ವೆಂಟಿ ತ್ರೀ, ಮತ್ತೆ ಹಂಗೆ ಕರೆಕ್ಷನ್ ಕೂಡ ಬಂದಿದೆ. ಬಟ್ ಬಿಸ್ನೆಸ್ ವೈಸ್ ಒಳ್ಳೆ ಕಂಪನಿ. ಕೆಲವೊಂದು ಕಾರಣಗಳಿದ್ದಾವೆ, ಅದು ಎಕ್ಸ್ಟರ್ನಲ್ ಕಾರಣಗಳು. ಇದೊಂದೇ ಕಂಪನಿಗೆ ಎಫೆಕ್ಟ್ ಆಗುವಂತ ಕಾರಣ ಅಲ್ಲ, ಎಲ್ಲ ಬ್ರೋಕರೇಜ್ ಕಂಪನೀಸ್ಗೂ ಕೂಡ ಎಫೆಕ್ಟ್ ಆಗುವಂತಹ ಕಾರಣ ಅದು. ನೋಡೋಣ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. Share India securities next stock. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಬರೀ ಆರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಸಣ್ಣ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಹದಿನೇಳು ಪರ್ಸೆಂಟ್ ಇದೆ. ಇಲ್ಲೂ ಕೂಡ ಸೇಮ್ ಅದೇ ರೀತಿ ಕರೆಕ್ಷನ್, ಏಂಜಲ್ ಒನ್ ಅಲ್ಲಿ ಯಾವ ರೀತಿ ಕರೆಕ್ಷನ್ ಆಗಿದೆಯೋ ಅದೇ ರೀತಿ ಕರೆಕ್ಷನ್ ಕಂಡು ಬಂದಿದೆ. ನೋಡಬಹುದು, ಇಪ್ಪತ್ತಾರು ಇಪ್ಪತ್ತೇಳು ಪರ್ಸೆಂಟ್ ಡೌನ್ ಇದೆ ಸ್ಟಾಕ್. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಇಯರ್ಸ್ ಅಲ್ಲಿ thousand three hundred percent returns ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. ಎರಡ್ ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ ಅಲ್ಲಿ ಲಿಸ್ಟ್ ಆಗಿರುವಂತದ್ದು. ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಸ್ಟಾಕ್ ಕೊಟ್ಟಿದೆ. ನಂತರ ಫೈವ್ ಪೈಸಾ ಕ್ಯಾಪಿಟಲ್, ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ತುಂಬಾ ಸಣ್ಣ ಕಂಪನಿ ಇದು. ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಬರೀ ಸಿಕ್ಸ್ ಪರ್ಸೆಂಟ್ ಇದೆ. ಜೊತೆಗೆ ಇಲ್ಲೂ ಕೂಡ ಸೇಮ್ ಕರೆಕ್ಷನ್. ಅದಕ್ಕೆ ಹೇಳಿದ್ದು ನಾನು external reason, over all industry ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಕಾರಣ ಅದು ಈ ಸ್ಟಾಕ್ಗಳು ಡೌನ್ ಆಗ್ಲಿಕ್ಕೆ ಆಗಿರುವಂತದ್ದು. Five years performance two seventy three ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ಬಟ್ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಹಾಗೆ ಯಾಕೆ ಈ ಸ್ಟಾಕ್ಗಳು ಇತ್ತೀಚಿನ ದಿನಗಳಲ್ಲಿ ಪ್ರೆಷರ್ ಅಲ್ಲಿ ಇದಾವೆ, ಆ ವಿಚಾರಕ್ಕೆ ಬಂದ್ರೆ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ. ಸೆಬಿ ಕೆಲವೊಂದು ಆಕ್ಷನ್ ತಗೊಳಕ್ಕೆ ನಿಂತಿದೆ. ಎಸ್ಪೆಷಲಿ ಫ್ಯೂಚರ್ ಅಂಡ್ ಆಪ್ಷನ್ಸ್ ಅಲ್ಲಿ ಟ್ರೇಡ್ ಮಾಡೋರ್ನ ಕಡಿಮೆ ಮಾಡಬೇಕು ಅಂತ, ಪಬ್ಲಿಕ್ಸ್ ಮನಿ ಸ್ಪೆಕ್ಯುಲೇಷನ್ಗೆ ಬಂದು ಲಾಸ್ ಮಾಡ್ಕೊಳ್ತಿದ್ದಾರೆ ಅಂತ.
ಅದಕ್ಕಾಗಿ ಕನ್ಸಲ್ಟೇಷನ್ ಪೇಪರ್ ಕೂಡ ರಿಲೀಸ್ ಮಾಡಿದೆ ಈಗಾಗಲೇ. ಯಾವ ರೀತಿಯ ನಿರ್ಧಾರಗಳು ಬರುತ್ತವೆ ಅನ್ನೋದ್ರ ಮೇಲೆ ಈ ಕಂಪನಿಗಳಿಗೆ ಯಾವ ರೀತಿಯ ಹೊಡೆತ ಬೀಳುತ್ತೆ ಅನ್ನೋದನ್ನ ನಾವು ನೋಡಬಹುದು. ಹಾಗೆ ಇತ್ತೀಚೆಗೆ ಬಂದಂತ ಕೆಲವು ನ್ಯೂಸ್ಗಳ ಪ್ರಕಾರ ಕನ್ಸಲ್ಟೇಷನ್ ರಿಲೀಸ್ ಮಾಡಿದ ದಿನ ಈ ಸ್ಟಾಕ್ಗಳಲ್ಲಿ ರ್ಯಾಲಿ ಬಂದಿತ್ತು. ಅದಕ್ಕೆ ಕಾರಣ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗೋದಿಲ್ಲ ಅನ್ನುವಂತ ಒಂದು ಸುದ್ದಿ ಕೂಡ ಬಂದಿತ್ತು. ನಾವು ನಿತಿನ್ ಕಾಮತ್ ಅವರ, ಜೆರೋಧಾ ಫೌಂಡರ್ ನಿತಿನ್ ಕಾಮತ್ ಅವರ ಒಂದು ಟ್ವೀಟ್ ಅನ್ನು ಕೂಡ ನೋಡಬಹುದು. ಆ ಕನ್ಸಲ್ಟೇಷನ್ ಪೇಪರ್ ರಿಲೀಸ್ ಆಗಿದ್ದಿನದು ಇದು ಜುಲೈ ಮೂವತ್ತು, ನೀವು ಇಲ್ಲಿ ನೋಡಬಹುದು. ಇದರಲ್ಲಿ ಅವರು ಕೆಲವೊಂದು ಪಾಯಿಂಟ್ ಅನ್ನ ಹೈಲೈಟ್ ಮಾಡಿದ್ದಾರೆ. But on the flip side they will reduce future volumes. ಅಂದ್ರೆ ಏನೀಗ ಸೆಬಿ ಕೆಲವೊಂದು ಕರ್ಬ್ಸ್ ಮಾಡ್ಲಿಕ್ಕೆ ಹೊರಟಿದೆ, ಅಲ್ಲಿ ಫ್ಯೂಚರ್ ವಾಲ್ಯೂಮ್ಸ್ ಅನ್ನ ರೆಡ್ಯೂಸ್ ಮಾಡುತ್ತೆ. At the same time options volumes ಜಾಸ್ತಿ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಿದರೆ ಇಲ್ಲೇ ನೋಡಬಹುದು, won't really change option volumes. ಹಾಗೆ ಅದಕ್ಕೆ ಕಾರಣ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನು ಕೂಡ ಹೇಳಿದ್ದಾರೆ, ನೋಡಬಹುದು. From what I have seen at Zerodha, future traders have higher odds of making money than option buyers. ಅಂದ್ರೆ ಫ್ಯೂಚರ್ ಟ್ರೇಡರ್ಸ್ ಚಾನ್ಸಸ್ ಜಾಸ್ತಿ ಇರುತ್ತೆ ಆಪ್ಷನ್ ಬೈಯರ್ಸ್ ಗಿಂತ ಲಾಭ ಮಾಡೋದು ಅಂತ ಹೇಳ್ತಾರೆ. ಹಾಗೆ on the gross basis futures trades are profitable about fifty percent. ಅಂದ್ರೆ ಹತ್ತು ಟ್ರೇಡ್ಸ್ ಅನ್ನ ನೀವು ತಗೊಂಡ್ರೆ ಅಟ್ಲೀಸ್ಟ್ ಐದು ಟ್ರೇಡ್ಸ್ ಆದ್ರೂ ಫ್ಯೂಚರ್ಸ್ ಅಲ್ಲಿ ಲಾಭ ಇರುತ್ತೆ. ಅದನ್ನೇ ಆಪ್ಷನ್ ಟ್ರೇಡರ್ಸ್ಗೆ ಕಂಪೇರ್ ಮಾಡಿದ್ರೆ who are only profitable about ten percent. ಅಂದ್ರೆ ಹತ್ತು ಟ್ರೇಡ್ ಅಲ್ಲಿ ಒಂದು ಟ್ರೇಡ್ ಸಕ್ಸಸ್ ಆಗ್ಬೋದು ಅಂತ ಹೇಳ್ತಾರೆ. This is because options come with almost unlimited leverage, whereas leverage on futures is capped at six time fifteen percent for index. ಅಂದ್ರೆ ಓವರ್ ಆಲ್ ಇದರ ಥೀಮ್ ಏನಪ್ಪಾ ಅಂತಂದ್ರೆ ಇವ್ರು ಹೇಳಿರುವಂತದ್ದು ಫ್ಯೂಚರ್ಸ್ ವಾಲ್ಯೂಮ್ಸ್ ರೆಡ್ಯೂಸ್ ಆಗುತ್ತೆ, ಆಪ್ಷನ್ಸ್ ವಾಲ್ಯೂಮ್ಸ್ ರೈಸ್ ಆಗ್ಬೋದು, ಅದ್ರ ಮೇಲೆ ಇಂಪ್ಯಾಕ್ಟ್ ಆಗೋದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಏನ್ ಟ್ವೆಂಟಿ ಲ್ಯಾಕ್ ಕಾಂಟ್ರಾಕ್ಟ್ ಸೈಜ್ ಮಾಡಿ ಅಂತ ಕನ್ಸಲ್ಟೇಷನ್ ಪೇಪರ್ ಅಲ್ಲಿ ಇತ್ತು ರೆಕಮೆಂಡೇಶನ್, ಅದನ್ನ ಮಾಡಿದ್ರೆ this changes will incentivise future traders to move options. ಅಂದ್ರೆ ಫ್ಯೂಚರ್ಸ್ ಇಂದ ಆಪ್ಷನ್ಸ್ ಕಡೆ ಮೂವ್ ಆಗೋಕೆ ಇನ್ಸೆಂಟಿವೈಸ್ ಕೊಟ್ಟಂಗಾಗುತ್ತೆ, ಇನ್ಸೆಂಟಿವ್ ಕೊಟ್ಟಂಗಾಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದೇ ಕಾರಣಕ್ಕೆ ಕನ್ಸಲ್ಟೇಷನ್ ಪೇಪರ್ ರಿಲೀಸ್ ಆಗಿದ್ದಿನ ಈ ಸ್ಟಾಕ್ ಗಳಲ್ಲಿ ರ್ಯಾಲಿ ಕೂಡ ಬಂದಿತ್ತು. ಆಬ್ವಿಯಸ್ಲಿ ಸ್ಪೆಕ್ಯುಲೇಟ್ ಮಾಡೋರು ಅವ್ರು ಅರ್ಥ ಮಾಡ್ಕೊಂಡು ಮಾಡೋದನ್ನ ನಿಲ್ಲಿಸಬೇಕು, ಬಿಟ್ರೆ ಥ್ರೂ ರೂಲ್ಸ್ ಪ್ರಕಾರ ಅಥವಾ ರೆಗ್ಯುಲೇಷನ್ಸ್ ಪ್ರಕಾರ ನಾವು ಅದನ್ನ ತಡಿತೀವಿ ಅಂತಂದ್ರೆ ಅಷ್ಟು ಸಕ್ಸಸ್ ಆಗೋಕ್ಕಾಗೋದಿಲ್ಲ. ಬಟ್ ನೋಡೋಣ ಇನ್ನು ಏನೆಲ್ಲ ಡಿಸಿಷನ್ಗಳು ಬರ್ತವೆ ಅಂತ. ಈ ಒಂದು ಕಾರಣ ಬ್ರೋಕರೇಜ್ ಫರ್ಮ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಲಿಕ್ಕೆ, ಬಟ್ ಇತ್ತೀಚೆಗೆ ಆ ಟೆನ್ಷನ್ ಕೂಡ ಸ್ವಲ್ಪ ದೂರ ಆಗ್ತಿದೆ. ಇದು ಟೋಟಲ್ capital market theme ಆಗಿತ್ತು. ಗೊತ್ತಿಲ್ಲ ಎಷ್ಟು ಜನ ಕೊನೆವರೆಗೂ ನೋಡಿದಿರಿ ಅಂತ. ಖಂಡಿತ ಕೊನೆವರೆಗೂ ನೋಡಿರೋರು ಎಸ್ ಅಂತ ಒಂದು ಫೀಡ್ಬ್ಯಾಕ್ ಕೊಡಿ, ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನ ತಾಳ್ಮೆಯಿಂದ ಕೊನೆವರೆಗೂ ನೋಡಿದಿರಿ, ಪೂರ್ತಿ ವಿಚಾರ ತಿಳ್ಕೊಂಡಿದ್ದೀರಿ ಅಂತ. ತುಂಬಾ ಜನ ನೋಡ್ತಿದ್ದೀರಿ, ಅವ್ರಿಗೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ, ನಿಮ್ಗೆ ತಾಳ್ಮೆ ಇದೆ ಅಂತ. ಜೊತೆಗೆ ಈ ಥೀಮ್ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅದ್ರ ಬಗ್ಗೆ ಕೂಡ ಕಮೆಂಟ್ ಮಾಡಿ. ಜೊತೆಗೆ ಇನ್ಯಾವುದಾದ್ರೂ ಸ್ಟಾಕ್ಗಳು ಮಿಸ್ ಆಗಿದ್ರೆ ಅವುಗಳನ್ನು ಕೂಡ ಕಮೆಂಟ್ ಮಾಡಿ, ನಾನು ಸಹ ತಿಳ್ಕೊಳ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.